ಇವತ್ತು ಕಲಬುರಗಿ ನಗರದಲ್ಲಿ ನಿನ್ನೆ ರಾತ್ರಿಯ ಒಂದು ಆರು ಏಳು ಗಂಟೆ ಸಮಯದಲ್ಲಿ ನಮ್ಮ ಕಾರ್ಯಕರ್ತರಿಗೆ ಇನ್ಫಾರ್ಮೇಷನ್ ಬಂದಿದ್ದ ಪ್ರಕಾರ ಅವರು ಡಬಲ್ ಒನ್ ಟೂಗೆ ಕರೆ ಮಾಡಿ ಇಲ್ಲಿಯ ಒಂದು ಅವ್ಯವಹಾರಗಳನ್ನು ವ್ಯಕ್ತಪಡಿಸಿದಾಗ ಡಬಲ್ ಒನ್ ಟು ಲೋಕಲ್ ಪೊಲೀಸ್ ಸ್ಟೇಷನ್ದವ್ರಿಗೆ ಹೇಳಿದ ನಂತರ ಲೋಕಲ್ ಪೊಲೀಸ್ ಸ್ಟೇಷನ್ದವರು ಆ ಕೆಲಸವನ್ನು ಪೂರ್ತಿಯಾಗಿ ಮಾಡಿಲ್ಲ ಅಂತ ಹೇಳಿ ನಾವು ವಿಫಲರಾಗ್ರ ಅಂತ ಹೇಳಿ ಹೇಳೋಕ್ಕೆ ಇಷ್ಟಪಡ್ತೀವಿ ಯಾಕಂದರೆ ಅವರು ನಿನ್ನೆ ಒಂದು ರಾತ್ರಿಯ ಒಂದು ಸಮಯದಲ್ಲಿ ಆಗಿರುವ ಇನ್ಫಾರ್ಮೇಷನಿಂದ ಈಗ ತನಕೂ ಸಹ ಎಫ್ ಐ ಆರ್ ರಿಜಿಸ್ಟ್ರಿ ಆಗಿಲ್ಲ ಮತ್ತು ಆಹಾರ ನಾಗ ಆಹಾರ ಇಲಾಖೆ ಮತ್ತು ಪೊಲೀಸ್ ಇಲಾಖೆಯದವರು ಇವತ್ತು ಅಂತಂದರೆ ಅಕ್ರಮವಾಗಿ ಸಾಗಟನೆ ಮಾಡುವ ವ್ಯಾಪಾರಸ್ಥರಿಗೆ ಎಲ್ಲೋ ಪ್ರೋತ್ಸಾಹ ನೀಡುವುದಂಥೇಳಿ ಒಂದು ಅನುಮಾನವನ್ನು ಕಂಡು ಬರುವಂಥದ್ದು ಮತ್ತು ನಾನು ಅವರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ ಪೊಲೀಸ್ ಇಲಾಖೆಗೆ ಮತ್ತು ಆಹಾರ ಇಲಾಖೆಗೆ ತಾವು ದಯವಿಟ್ಟು ಆಗಷ್ಟು ಬೇಗ ಈ ಒಂದು ಹಗರಣ ಬಗ್ಗೆ ಇದು ಏನು ನಿನ್ನೆ ರಾತ್ರಿ ನಾವು ಕಾರ್ಯಕರ್ತರು ಇನ್ಫಾರ್ಮೇಷನ್ ಕೊಟ್ಟದ ಮೇಲೂ ಅಲ್ಲಿ ಮಾಲ್ ಯಾವ ಥರ ಖಾಲಿಯಾಗಿದೆ ಅದ್ರ ಬಗ್ಗೆ ಸಂಪೂರ್ಣ ತಾವು ಉತ್ತರ ನೀಡಬೇಕು ಒಂದು ಉತ್ತರ ನೀಡಲಿದ್ದಲ್ಲಿ ನಾವು ನ್ಯಾಯಾಲಯ ಒಂದು ಮೆಟ್ಟಲಿಯನ್ನು ಏರಿಯಬೇಕಾಗ್ತದೆ ಅಂತ ಹೇಳಿ ತಮಗೆ ಈ ಒಂದು ಪ್ರೆಸ್ ಮಿಟ್ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ ಇದು ಯೂನಿವರ್ಸಿಟಿ ಲಿಮಿಟ್ಸಲ್ಲಿ ಬರೋದು ನಂದೂರು ಇಂಡಸ್ಟ್ರಿಯಲ್ ಏರಿಯಾ ಹಗರಣ ಅಕ್ಕಿ ಸಾಗಟನೆ ಮತ್ತು ಹಾಲಿನ ಪೌಡ್ರ್ ಕ್ಷೀರಭಾಗ್ಯ ಹಾಲಿನ ಪೌಡರ್ ನಂದಿನ ಹಾಲಿನ ಪೌಡ್ರನ್ನು ಪಲ್ಟಿ ಮಾಡಿ ಕಳಿಸುವಂಥದ್ದು ಮಾಡಿದ್ದಾರೆ ಟೋಟಲ್ಲು ನನ್ನ ಸುಮಾರು ನಾನು ನೋಡಿದ ಪ್ರಕಾರ ನಲವತ್ತು ಐವತ್ತು ಕ್ವಿಂಟಲ್ಲು ಹಾಲಿನ ಪೌಡ್ರು ಮತ್ತು ಸುಮಾರು ಒಂದು ನೂರು ಕ್ವಿಂಟಲು ನೂರಾರು ಕ್ವಿಂಟಲ್ಲು ಅಕ್ಕಿ ಯಾವುದೇ ಕಾರಣಕ್ಕೆ ಪಶೀನ ಮಾಡಿಲ್ಲ ಹೊರಗೆಲೇ ಖಾಲಿ ಫೋಟೋ ತೆಕ್ಕೊಂಡು ಹೋಗಿದ್ದಾರೆ ಫೋಸ್ ಫೋಟೋ ಕೊಟ್ಟಿದ್ದಾರೆ ಯಾವುದು ಕೆಲಸ ಆಗಿಲ್ಲ ಯಾವುದು ಎಫ್ ಐ ಆಗಿಲ್ಲ ನಾವು ಅದಕ್ಕೆ ಇವತ್ತು ಜಿ ಪಿ ಎಸ್ ಫೋಟೋ ಎಲ್ಲ ಗ್ರೂಪ್ಗಳಿಗೆ ಹಾಕಿದ್ದೀವಿ ತಮ್ಮ ಮೀಡಿಯಾ ಗ್ರೂಪದಲ್ಲಿ ಹಾಕಿದ್ದೀವಿ ತಾವು ದಯವಿಟ್ಟು ಹೋಗಿ ಅವ್ರಿಗೆ ಪ್ರಶ್ನೆ ಕೇಳಬೇಕು ಮತ್ತು ನಾವು ಪ್ರಶ್ನೆ ಕೇಳುವರು ಆಹಾರ ಇಲಾಖೆಯದು ಕೈವಾಡಿದೆ ಮತ್ತು ಪೊಲೀಸ್ ಇಲಾಖೆ ಇದರಲ್ಲಿ ಶಾಮೀಲ್ ಬಸವರಾಜ್ ಗೌಡ ಅಂತ ಹೇಳಿ ಕೇಳಿ ಬಂದಿದೆ ಮತ್ತು ಯಾರ್ಯಾರು ಶಾಮೀಲಿದೆ ಪೊಲೀಸರು ತನಿಖೆ ಮಾಡಬೇಕು ಈ ಪಕ್ಷ ಹಂಡ್ರೆಡ್ ಪರ್ಸೆಂಟ್ ಕಾಂಗ್ರೆಸ್ ಪಕ್ಷದವರೇ